ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನಲ್ಲಿ ರಜೆಯ ನಿಮಿತ್ತ ಊರಿಗೆ ಬಂದಿದ್ದ ತಾಲೂಕಿನ ಉಣ್ಣೇನಹಳ್ಳಿಯ ಯೋಧ ಸಹೋದರರಾದ ಸುದರ್ಶನ್ ಹಾಗೂ ಮಧುಕುಮಾರ್ ದಿಢೀರ್ ಕರೆಯ ಮೇರೆಗೆ ರಜೆ ಮೊಟಕುಗೊಳಿಸಿ ಕರ್ತವ್ಯಕ್ಕೆ ತೆರಳಿದರು. ಇವರು ಹೊಳೆನರಸೀಪುರ ತಾಲೂಕಿನ ಉಣ್ಣೇನಹಳ್ಳಿ ಗ್ರಾಮದ ವಿಶ್ವೇಶ್ವರಯ್ಯನವರ ಮಕ್ಕಳು. ಒಬ್ಬರು ಬಿಎಸ್ಎಫ್ನಲ್ಲಿ, ಇನ್ನೊಬ್ಬರು ಭೂಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಕಾಶ್ಮೀರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಕೆಲ ತಿಂಗಳ ನಂತರ ತಮ್ಮ ಹಕ್ಕಿನ ರಜೆ ಪಡೆದು ಗ್ರಾಮದ ಬಸವೇಶ್ವರ ದೇವಾಲಯ ಉದ್ಘಾಟನೆ ಹಾಗೂ ಬಂಧುಗಳ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿ ಕೆಲ ದಿನ ವಿಶ್ರಾಂತಿ ಪಡೆದು ಹೋಗುವ ಯೋಚನೆಯಲ್ಲಿದ್ದರು. ದೇವಾಲಯದ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ದ ಯೋಧ ಸಹೋದರರಿಗೆ ಬಂಧುಗಳ ಮದುವೆಯಲ್ಲಿ ಭಾಗವಹಿಸುವ ಅವಕಾಶ ಸಿಗಲಿಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಉದ್ವಿಗ್ನ ಸ್ಥಿತಿ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಸೇನೆಯ ಹಿರಿಯ ಅಧಿಕಾರಿಗಳು ಕರ್ತವ್ಯಕ್ಕೆ ಮರಳಲು ಆದೇಶಿಸಿದ್ದರು. ಕೂಡಲೇ ಸಂತೋಷದಿಂದ ಸೇನೆಗೆ ಮರಳಲು ಸಿದ್ಧರಾದ ಯೋಧ ಸಹೋದರರನ್ನು ಕುಟುಂಬದ ಸದಸ್ಯರು ಮತ್ತು ಗ್ರಾಮಸ್ಥರು. ಇನ್ನು ಮತ್ತೊಂದೆಡೆ ಅರಸೀಕೆರೆ ತಾಲೂಕಿನ ಹರಪನಹಳ್ಳಿ, ಬಸವನಪುರ, ಹರಿಹರಪುರ ಗ್ರಾಮಗಳ ಮೂವರು ಸೈನಿಕರಾದ ಸಂಜೀವ್ ನಾಯ್ಕ, ದಿನೇಶ್ ನಾಯ್ಕ ಮತ್ತು ಹರೀಶ್ ನಾಯ್ಕ ರಜೆ ಮೊಟಕುಗೊಳಿಸಿ ಕರ್ತವ್ಯಕ್ಕೆ ತೆರಳಿದರು. ಶನಿವಾರ ಸಂಜೆ 5 ಗಂಟೆಯ ಸಮಯದಲ್ಲಿ ಇವರನ್ನು ಅರಸೀಕೆರೆ ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಗೃಹ ಮಂಡಳಿ ಅಧ್ಯಕ್ಷ ಕೆಎಂ ಶಿವಲಿಂಗೇಗೌಡ ಮೂವರು ಯೋಧರನ್ನು ಸನ್ಮಾನಿಸಿ ಬೀಳ್ಕೊಟ್ಟರು.
ಇದು ಎಲ್ಲಿ ಡೈರೆಕ್ಟ್ ಬೆಂಗಳೂರ? ಬೆಂಗಳೂರಿಂದ ಫ್ಲೈಟ್.
ಜೈಪುರಲ್ಲೆಲ್ಲ ಏರ್ವೇಸ್ ಸಿಗ್ತವೆ. ಏರ್ವೇಸ್ ಎಲ್ಲ ಜೈಪುರ ಏರ್ಪೋರ್ಟ್
ಎಲ್ಲ ಸ್ಟಾಪ್ ಮಾಡಿದ್ದಾರೆ. ಫ್ಲೈಟ್ ಸ್ಟಾಪ್ ಮಾಡ್ತಾರಂತ, ಅದಕ್ಕೆ ಅರ್ಜೆಂಟ್.
ಜಮ್ಮು ಕಾಶ್ಮೀರ.
ಇಲ್ಲ, ರೊಕ್ಕ ನಿಲ್ದಾಣ ಇನ್ನೂ 20 ದಿವಸ ರಜೆ ಇದೆ.
ಯಾರು ಆ ಕಡೆ ಜನಗಳ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅವರು ಸೇರಿ ಅವರು ಏನ್ ಮಾಡ್ತಾರೆ, ಅವರು ಜನಗಳ ಮೇಲೆ ಅಟ್ಯಾಕ್ ಮಾಡಿ ಅದೆಲ್ಲ.
ಆಮೇಲೆ ಅದೆಂಥದ್ದು ಒಂದು ಸಂಘಟನೆ ಹಮಾಸ್, ಆ ಸಂಘಟನೆ ಜನದ ಮೇಲೆ ಬಿದ್ದಿರೋದು.
ಅವರು ಎಲ್ಲ ಈಗ
भारत माता की, बोलो भारत माता की.
ಇವರು ರಜದ ನಿಮಿತ್ತ ನಮ್ಮ ಹರಪನಹಳ್ಳಿ ಗ್ರಾಮದವರು, ಬಸವನಪುರದವರು, ಹರಿಹರಪುರ ಮೂರು ಜನ ಸೈನ್ಯಕ್ಕೆ ಹೋಗಿದ್ದಂಥವರು ಇವತ್ತು ಮತ್ತೆ ಅತಿ ತುರ್ತಾಗಿ ಯುದ್ಧ ನಡೀತಾ ಇರೋದ್ರಿಂದ ಬರಬೇಕು ಅಂತಕ್ಕಂಥ ಆದೇಶವನ್ನ ಮಿಲಿಟರಿಯಿಂದ ಇವರಿಗೆ ರವಾನೆ ಬಂದಿರೋದ್ರಿಂದ ಇವರು ಇವತ್ತು ಹೊರಟಿದ್ದಾರೆ. ಅಲ್ಲಿಗೆ ಯುದ್ಧ ದೇಶವನ್ನ ಕಾಪಾಡಲಿಕ್ಕೆ, ದೇಶವನ್ನು ಉಳಿಸ್ಲಿಕ್ಕೆ ಹೊರಟಿದ್ದಾರೆ. ಅದರಿಂದ ಇವರಿಗೆ ಜಯ, ಶುಭವಾಗ್ಲಿ, ಜಯವಾಗ್ಲಿ, ಇವರು ನಮ್ಮ ದೇಶವನ್ನ ಸುರಕ್ಷಿತವಾಗಿ ಕಾಪಾಡಲಿ ಅಂತ ಹೇಳಿ ಆ ಭಗವಂತನನ್ನ ನಾವೆಲ್ಲ ಸೇರಿ ಪ್ರಾರ್ಥಿಸಿ ಅವ್ರಿಗೆ ಒಳ್ಳೇದಾಗ್ಲಿ, ದೇಶಕ್ಕೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಶುಭವನ್ನ ಕೋರಿ ಇವತ್ತು ಕಳಿಸ್ಕೊಡ್ತಾ ಇದ್ದೇವೆ.